Hi friends, welcome to my channel. First time ನನ್ನ ಚಾನಲ್ ನೋಡಿದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇವತ್ತು ಬಂದುಬಿಟ್ಟು ಹಬ್ಬ ಬರ್ತಾ ಇದೆಯಲ್ಲ, ಸ್ವಲ್ಪ ಶಾಪಿಂಗ್ ಮಾಡಬೇಕು ಅಂದ್ಕೊಂಡಿದ್ದೆ. ಹಾಗಾಗಿ ನಮ್ಮ ಅಣ್ಣಂಗೆ ರಜಾ ಇತ್ತು, ಅದಕ್ಕೋಸ್ಕರ ಹೋಗೋಣ ಅಂದ್ಬಿಟ್ಟು ರೆಡಿಯಾಗಿದ್ದೆ. ಅಣ್ಣ ಬಂದರು, ಮತ್ತು ಹೊರಟ್ವಿ. ಇದು ಬಂದುಬಿಟ್ಟು ಚಿಕ್ಕಪೇಟೆಗೆ ಹೋಗ್ತಾ ಇರೋದು. ಸ್ವಲ್ಪ ಬ್ಯಾಂಗಲ್ಸ್ ಐಟಮ್, ಆಮೇಲೆ ಟೈಲರಿಂಗ್ಸ್ ಮೆಟೀರಿಯಲ್ಸ್ ಸ್ವಲ್ಪ ಎಲ್ಲ ತರಬೇಕಿತ್ತು. ತುಂಬ ದಿವಸದಿಂದ ಹೋಗಬೇಕು ಹೋಗಬೇಕು ಅಂದ್ಕೊಂಡು ಹೋಗೋಕ್ಕೆ ಆಗಿರಲಿಲ್ಲ. ಹಂಗಾಗಿ ಇವತ್ತು ಹೋಗೋಣ ಅಂದ್ಬಿಟ್ಟು ರೆಡಿಯಾಗಿದ್ದೆ. ಅಣ್ಣ ಬಂದರು, ಅವ್ರಿಗೂ ರಜಾ ಇತ್ತು. ಮತ್ತು ಆಮೇಲೆ ಹೊರಟ್ವಿ. ಏನೇನು ಶಾಪಿಂಗ್ ಮಾಡಿದ್ವಿ ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತೀನಿ ಬನ್ನಿ. ಏನೇನು ಶಾಪಿಂಗ್ ತೊಗೊಂಡ್ವಿ ಅಂತ, ಅಂದರೆ ಏನೇನು ಪರ್ಚೇಸ್ ಮಾಡಿದ್ವಿ ಅಂತ ತೋರ್ಸೋಕ್ಕಾಗಲ್ಲ, ಎಲ್ಲೆಲ್ಲಿ ಹೋಗಿದ್ವಿ ಅಂತ ಹೇಳ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಏನೇನು ಪರ್ಚೇಸ್ ಮಾಡಿದೆ ಅಂತ ತೋರಿಸ್ತೀನಿ. ಚಿಕ್ಕಪೇಟೆಯಲ್ಲಿ ಆಮೇಲೆ ಗಾಡಿ ನಿಲ್ಸೋಕ್ಕೆ ಅಲ್ಲಿ ಜಾಗ ಇರಲ್ಲ, ಹಾಗಾಗಿ ಎಲ್ಲೋ ಒಂದು ಕಡೆ ನಮ್ಮ ಅಣ್ಣನ ಗಾಡಿ ನಿಲ್ಲಿಸ್ಬಿಟ್ಟು ಬಂದರು. ಆಮೇಲೆ ಆಲ್ರೆಡಿ ಮುಂದೆ ಹೋಗ್ತಾ ಇದ್ದಾರೆ, ನಾನು ಹಿಂದೆ ಹೋಗ್ತಾ ಇದ್ದೀನಿ. ಆಮೇಲೆ ಫಸ್ಟ್ಗೆ ಹೋಗಿದ್ದು ನಾವು ದಾರಗಳು, ಥ್ರೆಡ್ಡು, ಟೈಲರಿಂಗ್ ಮೆಟೀರಿಯಲ್ಸ್ ತೊಗೊಳ್ಳೋಣ ಅಂತ ಹೋದ್ವಿ. ಅಲ್ಲಿ ತೊಗೊಂಬಿಟ್ಟು ಆಮೇಲೆ ಬೇರೆ ಬೇರೆ ಕಡೆ ಹೋಗೋಣ ಅಂದ್ಬಿಟ್ಟು ಹೋಗಿ, ನಾವು ರೆಗ್ಯುಲರಾಗಿ ಹೋಗ್ತೀವಲ್ವ, ಹೋಲ್ಸೇಲ್ ಅಂಗಡಿನೇ ಅದು. ಅಲ್ಲಿ ಹೋಗ್ಬಿಟ್ಟು ಫಾಲ್ಸು, ದಾರ ಮತ್ತು ಸ್ವಲ್ಪ ಸ್ಕೇಲು, ಹುಕ್ಸು, ಪ್ರೆಸ್ ಬಟನ್ನು ಮತ್ತು ಅದೇ ಏನೇನು ಬೇಕು ಅಂತ ನೋಡಿ ನೋಡಿ ತೊಗೋತಾ ಇದ್ದೀನಿ. ಲೈನಿಂಗ್ ಒಂದು ತೊಗೊಂಡಿಲ್ಲ, ಇನ್ನು ಮಿಕ್ಕಿದ ಐಟಮ್ಸಲ್ಲೆಲ್ಲ ಸ್ವಲ್ಪ ನೋಡಿ ನೋಡಿ ತೊಗೊಂಡೆ. ಪ್ರೆಸ್ ಬಟನ್ನು, ಜಿಪ್ಪು, ಕ್ಯಾನ್ವಸ್ಸು, ಆಮೇಲೆ ಮಾರ್ಕಿಂಗ್ ಪೀಸು, ಈ ಥರ ಸ್ಕೇಲು, ಹಂಗೆ ಏನೇನು ಬೇಕು ಎಲ್ಲ ನೋಡಿ ತೊಗೊಂಡೆ. ಅವ್ರು ಬಿಲ್ ಹಾಕ್ತಾಯಿದ್ರು. ಮತ್ತು ಫಾಲ್ಸ್ಗಳು ತೊಗೊಂಡೆ. ಫಾಲ್ಸ್ ಈ ಸಲ 10 ರೂಪಾಯಿ ಹಾಕಿದ್ದಾರೆ, ಹೋದ ಸಲ 11 ರೂಪಾಯಿ ಹಾಕಿದ್ರು, ಈ ಸಲ 10 ರೂಪಾಯಿನೇ ಹಾಕಿದ್ದಾರೆ, ಪರವಾಗಿಲ್ಲ. ಆಮೇಲೆ ದಾರಗಳು ತೊಗೊಂಡೆ, ಒಂದು ಬಾಕ್ಸು 100 ದಾರ ಇರುತ್ತೆ. ಮತ್ತು ಇನ್ನೊಂದು ವೈಟ್ ಕಲರು, ಬ್ಲ್ಯಾಕ್ ಕಲರು, ಅದು ಬೇರೆ ಬೇರೆ ತೊಗೊಂಡೆ, ಅದೊಂದು ಚಿಕ್ಕ ಚಿಕ್ಕ ಬಾಕ್ಸು. ಈ ಎಲ್ಲನೂ ತೊಗೊಂಡು ಬಿಲ್ ಹಾಕ್ಸ್ಕೊಂಡು ಆಮೇಲೆ ಇನ್ನು ಓಲೆಗಳು, ಸ್ವಲ್ಪ ಬ್ಯಾಂಗಲ್ಸ್ ಐಟಮ್ಸು ಎಲ್ಲ ತೊಗೊಳ್ಳೋಣ ಅಂದ್ಬಿಟ್ಟು ಬಂದ್ವಿ. ಅಲ್ಲಿಂದ ಬಂದಿದ್ದೆ ಓಲೆಗಳು ತೊಗೊಂಬಿಡೋಣ, ಆಮೇಲೆ ಮತ್ತೆ ಇನ್ನೊಂದು ಕಡೆ ಹೋಗೋಣ ಅಂದ್ಬಿಟ್ಟು ಬಂದು ಇಲ್ಲಿ ಸ್ಟಿಕ್ಕರ್ ಪ್ಯಾಕೆಟು ಮತ್ತು ಓಲೆಗಳು ಎಲ್ಲ ಇರುತ್ತೆ. ನಮ್ಗೆ ಏನೇನು ಬೇಕು ಅಲ್ಲಿ ತೊಗೋಬೋದು ಆ ಥರ. ನಾನೊಂದು 2-3 ಅಂಗಡಿಗಳು ನೋಡ್ಕೊಂಡಿದ್ದೀನಿ. ಆ ಅಂಗಡೀಲಿ ಮಾತ್ರ ಹೋಗಿ ಏನೇನು ಬೇಕು ಅಲ್ಲೇ ಪರ್ಚೇಸ್ ಮಾಡೋದು. ಫಸ್ಟ್ಗೆ ನಾನು ಇದು ಸ್ಟಿಕ್ಕರ್ ಪ್ಯಾಕೆಟ್ಸು ಮತ್ತು ಓಲೆಗಳೆಲ್ಲ ತೊಗೊಳ್ಳೋಣ ಅಂತ ಬಂದ್ವಿ. ನಾನು ಈಚೆನೇ ತಗ್ಲಾಕಿದ್ರು, ಆಲ್ರೆಡಿ ಕಿತ್ತು ಕಿತ್ತು ಕೊಡ್ತಾಯಿದ್ದೀನಿ. ಅವರು ಅಂಗಡಿಯವ್ರು ಬಂದು ತೊಗೋತಾ ಇದ್ದಾರೆ. ನನಗೆ ಯಾವ್ಯಾವ ಯಾವ್ಯಾವ ಡಿಸೈನ್ ಬೇಕು ಸ್ಟಿಕ್ಕರ್ಸು. ಆದರೆ ಇವತ್ತೇನು ಜಾಸ್ತಿ ಕಲೆಕ್ಷನ್ ಸಿಕ್ಕಿಲ್ಲ, ಬೇರೆ ಅಂಗಡಿಗೆ ಹೋಗೋಕ್ಕಾಗಿಲ್ಲ. ಒಂದು ಅಂಗಡೀಲಿ ಮಾತ್ರ ತೊಗೊಂಡೆ. ಇನ್ನೂ ಸ್ವಲ್ಪ ಬೇರೆ ಅಂಗಡಿಗಳಿಗೆ ಹೋದರೆ ಸ್ಟಿಕ್ಕರ್ ಪ್ಯಾಕೆಟ್ಗಳೆಲ್ಲ ಬೇರೆ ಬೇರೆ ಅಂಗಡೀಲಿ ಚೆಕ್ ಮಾಡಿದ್ರೆ ಚೆನ್ನಾಗಿರೋ ಡಿಸೈನ್ಸ್ಗಳು ಸಿಗುತ್ತೆ. ಒಂದೇ ಕಡೆ ಆದರೆ ಅಷ್ಟು ಆಲ್ರೆಡಿ ಇರೋ ಡಿಸೈನ್ಸೇ ಇತ್ತು, ಅದರಲ್ಲೂ ಹುಡುಕಿ ಹುಡುಕಿ ಬೇಕಾಗಿರೋದು ತೊಗೊಂಡೆ. ಅದೆಲ್ಲ ತೊಗೊಂಡಾದ್ಮೇಲೆ ಒಳಗಡೆ ಓಲೆಗಳು ತೊಗೊಳ್ಳೋಣ ಅಂತ ಈ ಅಂಗಡೀಲಿ ಜಾಸ್ತಿ ಓಲೆಗಳು ಜಾಸ್ತಿ ತೊಗೋತೀನಿ, ಸ್ಟಿಕ್ಕರ್ ಪ್ಯಾಕೆಟು ಮತ್ತು ಓಲೆಗಳು. ಮತ್ತು ಓಲೆಗಳ್ನ ಆಲ್ರೆಡಿ ಅದು ತೊಗೊಳ್ಳಿ ಇದು ತೊಗೊಳ್ಳಿ ಅಂತ ಅವ್ರು ಹೇಳೇ ಹೇಳ್ತಿರ್ತಾರೆ. ನಾನು ಓಲೆಗಳು ಒಂದಷ್ಟು ಸೆಲೆಕ್ಟ್ ಮಾಡಿಕೊಂಡೆ, ಅದನ್ನೆಲ್ಲ ಇದರಲ್ಲಿ ತೋರ್ಸೋಕ್ಕಾಗಲ್ಲ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಏನೇನು ಪರ್ಚೇಸ್ ಮಾಡಿದೆ ಅಂತೆಲ್ಲ ತೋರಿಸ್ತೀನಿ. ಅದು ವೀಡಿಯೋ ಬಂದು ನಮ್ಮ ಅಣ್ಣ ಮಾಡಿರೋದು, ಸರಿಯಾಗಿ ಮಾಡಿಲ್ಲ ವೀಡಿಯೋನ, ಮಾಡೋಕ್ಕೆ ಬರಲ್ಲ ಅವ್ರಿಗೆ.
ಹಂಗಾಗಿ ಹೆಂಗೆಂಗೋ ಮಾಡಿದ್ದಾರೆ, ಕೆಲವೊಂದು ನೀಟಾಗಿ ಬಂದಿಲ್ಲ. ಆಮೇಲೆ ಒಬ್ಬರು ವೀಡಿಯೋ ಮಾಡಬೇಡಿ ಅಂತಾರೆ. ವೀಡಿಯೋ ಮಾಡಬೇಡಿ ಅಂದರೆ ಇಲ್ಲಿ ಮಾಡ್ಕೊಂಡೋಗಿ ಬೇರೆ ಅಂಗಡೀಲಿ ನೋಡಿ ತಗೋತಾರೆ ಅಂತನೋ ಏನೋ ಗೊತ್ತಿಲ್ಲ. ಕೆಲವರು ಒಂದು ಸಲ ಮಾಡ್ಕೊಳ್ತಿದ್ದಕ್ಕೆ ಮಾಡ್ಕೋಬೇಡಿ ಅಂತ ಹೇಳಿದರು ಹೋದ ಸಲ. ಹಂಗಾಗಿ ಇದು ಅವ್ರಿಗೆ ಹೇಳ್ದೇ ಮಾಡ್ಕೋತಾ ಇರೋದು ವೀಡಿಯೋ. ಅಂದರೆ ಅಣ್ಣನ ಕೈಯಲ್ಲಿ ಫೋನ್ ಕೊಟ್ಟಿದ್ದೆ, ಅವರು ನೋಡಿಕೊಂಡು ಸಿಂಪಲಾಗಿ ವೀಡಿಯೋ ಮಾಡಿರೋದು. ನಾನು ಮಾಡಿರೋ ಹತ್ರ ನೀಟಾಗಿ ಮಾಡಿದ್ದೀನಿ. ಬೇರೆ ಕಡೆ ಎಲ್ಲ ಅಣ್ಣ ಹೆಂಗೆ ಆಗುತ್ತೋ ಅವ್ರಿಗೆ ಹಾಗೆ ಮಾಡಿದ್ದಾರೆ. ಹಿಂಗೆ ತೊಗೊಂಡು ಇಲ್ಲೆಲ್ಲ ತೊಗೊಂಡು ಇನ್ನೊಂದು ಅಂಗಡಿಗೆ ಬಂದ್ವಿ. ಅಲ್ಲಿ ಬಂದ್ಬಿಟ್ಟು ಅಲ್ಲೂ ಸ್ಟಿಕ್ಕರ್ ಪ್ಯಾಕೆಟು, ಓಲೆ, ಬಾಚಣಿಗೆ ಮತ್ತು ರಿಬ್ಬನ್ಸು, ಈ ಥರ ಇನ್ನೂ ಬೇರೆ ಬೇರೆ ಕ್ಲಿಪ್ಸು, ಆ ಥರ ಐಟಮ್ಸು, ನೈಲ್ ಪಾಲಿಸ್ಸು, ಈ ಅಂಗಡೀಲಿ ಆ ಥರದ ಐಟಮ್ಸ್ಗಳು ತೊಗೊಳ್ಳೋದು. ಅದೆಲ್ಲನೂ ತೊಗೊಂಡು ಮತ್ತು ಇದೆಲ್ಲ ತೊಗೊಂಡು ಇನ್ನೊಂದು ಬ್ಯಾಂಗಲ್ಸ್ ಅಂಗಡಿಗೆ ಹೋಗಬೇಕಿತ್ತು. ಆಲ್ರೆಡಿ ನನಗೆ ಬೇಕಾಗಿರೋದೇ ಬ್ಯಾಂಗಲ್ಸ್. ಇವಾಗ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬೇಕಾಗಿರೋದು ಬಳೆಗಳು, ಅರ್ಶಿನ ಕುಂಕುಮಕ್ಕಾಗಲಿ, ಆಮೇಲೆ ಹಬ್ಬ ಬರ್ತಾಯಿದೆಯಲ್ಲ ಹಬ್ಬಕ್ಕೆ ಎಲ್ಲದಕ್ಕೂ ತೊಗೊಳ್ಳೋದು ಬ್ಯಾಂಗಲ್ಸ್ಗಳು. ಅದಕ್ಕೋಸ್ಕರ ಬ್ಯಾಂಗಲ್ಸ್ ಅಂಗಡಿ ಕೇಳಿದೆ ನಾನು ಅವ್ರನ್ನ, ಇಲ್ಲೊಂದು ಕೆಳಗಡೆ ಇದೆ ಹೋಗಿ ಅಂದರು. ಮತ್ತು ಇನ್ನದೆಲ್ಲೋ ಇನ್ನೊಂದು ತಾವಿದೆ, ಇನ್ನೂ ಹೋಲ್ಸೇಲಲ್ಲಿ ಸಿಗುತ್ತೆ ಅಂದರು. ಅದು ಅವ್ರ ಅಡ್ರೆಸ್ ಅವ್ರಿಗೂ ಸರಿಯಾಗಿ ಗೊತ್ತಿಲ್ಲ, ಇದೆಲ್ಲೋ ಮೆಜೆಸ್ಟಿಕ್ ಹತ್ರ ಅಂತ ಹೇಳಿದ್ರು. ಮತ್ತು ಅವ್ರು ಬಂದಾಗ ಬೇಕಾದ್ರೆ ಕಾರ್ಡ್ ಸಿಗ್ತೀನಿ, ನೆಕ್ಸ್ಟ್ ಟೈಮ್ ಬಂದಾಗ ತೊಗೊಳ್ಳಿ ಅಂತಂದರು. ಸರಿ ಬಿಡು ಆಯಿತು, ಇನ್ನೇನು ಮಾಡೋದು ಅಂದ್ಬಿಟ್ಟು ಆಮೇಲೆ ಅಲ್ಲೇ ನೋಡೋಣ ಅಂದ್ಬಿಟ್ಟು ಇನ್ನೊಂದು ಅಂಗಡಿಗೆ ಬಂದ್ವಿ. ಅಲ್ಲೂ ಬ್ಯಾಂಗಲ್ಸ್ಗಳು ಅಲ್ಲೂ ಎಲ್ಲ ಕಡೆಯೂ ಇರುತ್ತೆ, ಓಲೆಗಳು ಅದು ಇದು ಏನೇನು ಎಲ್ಲ ಇಟ್ಟಿರ್ತಾರೆ. ನಮ್ಗೆ ಯಾವ್ಯಾವ್ದು ಬೇಕೋ ಅದು ಪರ್ಚೇಸ್ ಮಾಡ್ಕೊಬೋದು. ಹಂಗಾಗಿ ನಾನು ಇಲ್ಲಿ ಬಳೆಗಳು ತೊಗೋಬೇಕಿತ್ತು. ಮುಖ್ಯವಾಗಿ ನನಗೆ ಕುಂಕುಮ ಕೊಡೋಕ್ಕೆ ಜಾಸ್ತಿ ಕುಂಕುಮಕ್ಕೆ ಅಂದ್ಬಿಟ್ಟು ಇವಾಗ ಹಬ್ಬ ಬರ್ತಾಯಿದೆಯಲ್ಲ, ಬಳೆಗಳಂತೂ ಕೇಳ್ತಾನೆ ಇದ್ದರು, ಬಳೆ ತೊಗೊಬನ್ನಿ, ಸ್ಟಿಕ್ಕರ್ ತೊಗೊಬನ್ನಿ, ಅದು ತೊಗೊಬನ್ನಿ, ಇದು ತೊಗೊಬನ್ನಿ ಅಂತ. ಹಂಗಾಗಿ ಸ್ವಲ್ಪ ನೋಡಿದೆ. ನೋಡಿಬಿಟ್ಟು ಬ್ಯಾಂಗಲ್ಸ್ ಐಟಮ್ಗೆ ಬಂದ್ವಿ. ಅಲ್ಲಿ ಬಂದುಬಿಟ್ಟು ಅಂದರೆ ನಾನು ಬೇರೆ ಅಂಗಡೀಲಿ ತೊಗೋತಾ ಇದ್ದೆ ಬಳೆಗಳನ್ನ, ಆ ಅಂಗಡಿ ಖಾಲಿ ಮಾಡಿಬಿಟ್ಟಿದ್ದಾರೆ, ಅಲ್ಲಿಲ್ಲ ಇವಾಗ ಅದು. ಹಂಗಾಗಿ ಇವಾಗ ತಿರ್ಗಿ ಇನ್ನೂ ಬೇರೆ ಅಂಗಡಿ ಹುಡುಕ್ತಾಯಿದ್ದೆ, ನನಗೆ ಯಾವುದೂ ಸೆಟ್ಟಾಗಿರಲಿಲ್ಲ. ಅವ್ರು ಹೇಳಿದ್ಮೇಲೆ ಇನ್ನೊಂದು ಅಂಗಡಿಗೆ ಬಂದು ಬ್ಯಾಂಗಲ್ಸ್ಗಳು ಆಲ್ರೆಡಿ ಯಾರೋ ತೊಗೋತಾಯಿದ್ರು. ಆಮೇಲೆ ನೋಡಿಬಿಟ್ಟು ನಾನು ನನಗೆ ಏನೇನು ಬೇಕು, ಯಾವ್ಯಾವ ಕಲ್ಲರ್ ಬೇಕು, ಯಾವ್ಯಾವ ಸೈಜ್ ಬೇಕು ಅಂತ ಅಲ್ಲಿ ಸ್ಯಾಂಪಲ್ ಇಟ್ಟಿದ್ದರು. ಅದು ನೋಡಿಬಿಟ್ಟು ನಿಮ್ಗೆ ಯಾವ್ದು ಬೇಕು ಹೇಳಿ ಅದು ಕೊಡ್ತೀವಿ ಅಂತ ಹೇಳ್ತಿದ್ರು. ಅಂದರೆ ಎಲ್ಲ ಬಂಡಲ್ಲೇ ತೊಗೋಬೇಕು, ಸಿಂಗಲ್ ಪೀಸ್ ಅಂದು ಕೊಡ್ತಾರೆ ಸಿಂಗಲ್ನು, ಆದರೆ ರೇಟು ಜಾಸ್ತಿ ಇರುತ್ತೆ. ಮಾಮೂಲಿ ನಾವು ಮಾರ್ತೀವಲ್ಲ ಆ ರೇಟ್ ಇರುತ್ತೆ, ನಾವು ಹೋಲ್ಸೇಲ್ ರೇಟ್ ಇರೋಲ್ಲ. ಹಾಗಾಗಿ ಮಾಮೂಲಿ ರೇಟೇ ತೊಗೋತಾರೆ. ಒಂದು ಸೆಟ್ ಎರಡು ಸೆಟ್ ಆ ಥರ ತೊಗೊಂಡ್ರೆ ನಾವು ಒಂದೊಂದು ಬಂಡಲ್ನೇ ತೊಗೋಬೇಕು. ಸೇಲ್ಗೆ ಆವಾಗ ಆಲ್ರೆಡಿ ಅವ್ರಿಗೆ ಗೊತ್ತಾಗ್ಬಿಡುತ್ತೆ, ನಾವು ಬಂಡಲ್ ಬಂಡಲ್ ತೊಗೊಂಡಾಗ ಇವರು ಸೇಲ್ಗೆ ತೊಗೊಂಡು ಹೋಗ್ತಾಯಿದ್ದಾರೆ, ಸಿಂಗಲ್ ಪೀಸ್ಗಳು ತೊಗೊಂಡ್ರೆ ಅವ್ರು ಮನೆಗೆ ತೊಗೊಂಡು ಹೋಗ್ತಿದ್ದಾರೆ ಅನ್ನೋದು ಅವ್ರಿಗೆ ಐಡಿಯಾ ಬರುತ್ತೆ. ಹಂಗಾಗಿ ಒಬ್ರು ಯಾರೋ ಬಂದು ತೊಗೊಂಡು ಹೋದರು 3 ಬಾಕ್ಸು. ಆವಾಗ ಕೇಳಿದ್ದಕ್ಕೆ ಅವ್ರು ಹೇಳಿದ್ರು ಅದು ಹೋಲ್ಸೇಲ್ ರೇಟ್ ಬೇರೆ ಇದು ಬೇರೆ ಅಂತ. ಹಂಗೆ ಆಮೇಲೆ ಬಳೆಗಳೆಲ್ಲ ಪರ್ಚೇಸ್ ಮಾಡಿದೆ. ಯಾವ್ಯಾವ ಕಲರ್ಸ್ ಬೇಕು ಸ್ವಲ್ಪ ಡಿಸೈನ್ ಡಿಸೈನ್ಸ್ ಎಲ್ಲ ತೊಗೊಂಡೆ. ಅದೆಲ್ಲ ಆದಮೇಲೆ ಮತ್ತೆ ಇನ್ನೂ ಬ್ಯಾಂಗಲ್ಸ್ ಐಟಮ್ ಎಲ್ಲ ಇನ್ನೂ ಸ್ವಲ್ಪ ತೊಗೋಬೇಕಿತ್ತು. ಬೇಡ, ಆಮೇಲೆ ಇನ್ನೂ ಪ್ಲಾಸ್ಟಿಕ್ ಐಟಮ್ ಸ್ವಲ್ಪ ತೊಗೋಬೇಕಿತ್ತು, ಪಾತ್ರೆ ಉಜ್ಜೋ ಜುಂಗು ಅದೆಲ್ಲ ಸ್ವಲ್ಪ ಐಟಮ್ಸು ರೆಗ್ಯುಲರಾಗಿ ಹಾಕ್ತಾಯಿದ್ದೀನಲ್ವ, ಅದು ಕೇಳೇ ಕೇಳ್ತಾರೆ.
ಅದೆಲ್ಲನೂ ನೋಡಿ ನೋಡಿ ತೊಗೊಂಡೆ. ಆಮೇಲೆ ಮತ್ತೆ ಇನ್ನೂ ಏನೇನು ಪರ್ಚೇಸಿಂಗ್ ಇತ್ತು, ಆದರೆ ಎಲ್ಲ ಲಗೇಜು ಹೊತ್ಕೊಂಡು ಓಡಾಡೋಕ್ಕಾಗಲ್ಲ ಅಂದ್ಬಿಟ್ಟು ಆಲ್ರೆಡಿ ಟೈಲರಿಂಗ್ ಐಟಮ್ಸ್ ತೊಗೊಂಡ್ವಿ, ಸ್ವಲ್ಪ ಓಲೆಗಳು ತೊಗೊಂಡ್ವಿ, ಮತ್ತು ಸ್ವಲ್ಪ ಕ್ಲಿಪ್ಸ್ಗಳ ಐಟಮ್ ತೊಗೊಂಡ್ವಿ. ಆಮೇಲೆ ಇದು ಬೇರೆ ಬಂದು ಬಳೆಗಳದ್ದು ಜಾಸ್ತಿ ಆಗೋಯ್ತು ಬಾಕ್ಸು, ಅಂದರೆ ಡಬ್ಬಿ ಅದು ವೆಯ್ಟು ಜಾಸ್ತಿ ಇತ್ತು. ಆಮೇಲೆ ಬಳೆಗಳು ಹುಷಾರಾಗಿ ತೊಗೊಂಬರ್ಬೇಕು, ಒಂದು ಸ್ವಲ್ಪ ಆ ಕಡೆ ಈ ಕಡೆ ಆದರೂ ಒಡೆದೋಗೋ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಇನ್ನೊಂದು ದಿನ ತೊಗೊಳ್ಳೋಣ ಅಂದ್ಬಿಟ್ಟು ನೋಡಿ ಇದೇ ಬ್ಯಾಂಗಲ್ಸ್ ಈ ವಿಡಿಯೋ ಬಂದು ನಾನೇ ಮಾಡಿದ್ದು. ಹಾಗಾಗಿ ಸ್ವಲ್ಪ ಅಡ್ಡ ವೀಡಿಯೋ ಮಾಡಿದ್ದೀನಿ ನಾನು ನೀಟಾಗಿ. ಅವ್ನು ಮಾಡಿರೋದೆಲ್ಲ ಹಿಂಗೆ ಸ್ಟ್ರೈಟು ಶಾರ್ಟ್ಸ್ ವೀಡಿಯೋ ಮಾಡ್ತೀವಲ್ಲ ಆ ಥರ ಮಾಡಿದ್ದಾನೆ ನಮ್ಮಣ್ಣ. ಹಂಗಾಗಿ ಸ್ವಲ್ಪ ನೀಟಾಗಿ ಮಾಡಿಲ್ಲ ನೋಡಿ. ಅವರೆಲ್ಲ ಬೇರೆಯವ್ರ ಬಿಲ್ ಹಾಕ್ತಾಯಿದ್ರು, ನಾನು ಸುಮ್ಮನೆ ಹಂಗೆ ಹಿಡ್ಕೊಂಡು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ ನೋಡಿ ಬ್ಯಾಂಗಲ್ಸ್ದೆಲ್ಲನೂ. ಇದೆಲ್ಲ ಅಣ್ಣ ಮಾಡಿರೋದು ವೀಡಿಯೋ, ನೀಟಾಗಿ ಮಾಡಿಲ್ಲ. ಹೆಂಗೆಂಗೋ ಅವ್ರಿಗೆ ಆಗೋದಂಗೆ ಆದಂಗೆ ಮಾಡಿದ್ದಾರೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ವೀಡಿಯೋ ಅಷ್ಟು ನೀಟಾಗಿ ಬಂದಿಲ್ಲ ನೋಡಿ. ಇದೆಲ್ಲ ಬ್ಯಾಂಗಲ್ಸ್ಗಳು. ಅವ್ರು ಹೇಳ್ತಾರೆ ಇದಕ್ಕೆ ಇದಕ್ಕೆ ಇಷ್ಟಿಷ್ಟು ರೇಟು ಅಂತ, ನಾವು ಅದರಲ್ಲಿ ಒಂದೊಂದು ಬಾಕ್ಸ್ನೇ ತೊಗೊಳ್ಳೋದು. ತೊಗೊಂಡು ಆಮೇಲೆ ಬಂದ್ವಿ. ಅಲ್ಲಿ ಗಾಡಿ ನಿಲ್ಲಿಸಿದ್ವಲ್ಲ ಅಲ್ಲಿಗೆ ನಡ್ಕೊಂಡು ಬಂದ್ವಿ. ಆಮೇಲೆ ಅಣ್ಣ ಅಲ್ಲಿ ಇರಿಸ್ಬಿಟ್ಟು ಲಗೇಜೆಲ್ಲ ಇಟ್ಬಿಟ್ಟು ನಾನು ಗಾಡಿ ತೊಗೊಂಬರ್ತೀನಿ ಅಂದ್ಬಿಟ್ಟು ಹೋಗಿ ತೊಗೊಬಂದರು. ತುಂಬ ರಶ್ ಇತ್ತು ಫ್ರೆಂಡ್ಸ್ ಹಬ್ಬಕ್ಕೆ. ಈ ರೀತಿ ಮುಗಿಸ್ಕೊಂಡು ಬಂದ್ವಿ.